ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 12 ಹಾಗೂ 13ನೇ ಕಂತಿನ ಹಣ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗ್ತಾ ಇದೆ. ಸೊ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳ ಖಾತೆಗೂ ಕೂಡ 4000 ಒಟ್ಟಿಗೆ ಜಮಾ ಆಗಿರುವಂಥದ್ದು. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬರೀ 2000 ರೂಪಾಯಿ ಮಾತ್ರ ಜಮಾ ಆಗಿರುವಂಥದ್ದು. ಸೊ ಹಾಗಾದರೆ ಜಮಾ ಆಗಿರುವಂತಹ ಕಂತುಗಳು ಯಾವುವು, ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡ್ತೀನಿ. ಸೊ ದತ್ತ Laxmi hebbalkar ಅವರು ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಸೊ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಅದಾದಮೇಲೆ ನಿಮ್ಮ ಖಾತೆಗೆ ಹಣ ಯಾವಾಗ ಬರುತ್ತೆ ಅನ್ನುವಂಥದ್ದನ್ನು ಕಾಯ್ತಾ ಇರ್ತೀರಾ. ಸೊ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಟೋಟಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಮಾಹಿತಿಗಳು ಈ ಒಂದು ವಿಡಿಯೋದಲ್ಲಿ ಲಭ್ಯವಾಗ್ತಾ ಇದೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ 12 ಹಾಗೂ 13ನೇ ಕಂತಿನ ಹಣಕ್ಕೆ ಬಹಳಷ್ಟು ಫಲಾನುಭವಿಗಳು ವೇಟ್ ಮಾಡ್ತಾ ಇರುವಂಥದ್ದು ನಿಜಾನೇ. ಯಾಕಂದ್ರೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ 12 ಹಾಗೂ 13ನೇ ಕಂತಿನ ಹಣ ಮುಕ್ತಾಯವಾಗಬೇಕಾಗಿತ್ತು ಈ ಒಂದು ಸೆಪ್ಟೆಂಬರ್ನಲ್ಲಿ. ಸೊ ಮತ್ತೆ ಇನ್ನು 14ನೇ ಕಂತಿನ ಹಣ ಕೂಡ ಪ್ರಾರಂಭವಾಗಬೇಕಾಗಿತ್ತು, ಇನ್ನೂ ಬಿಡುಗಡೆ ಆಗಬೇಕಾಗಿತ್ತು. ಇನ್ನೂ ಕೂಡ ಈ ಒಂದು 12 ಹಾಗೂ 13ನೇ ಕಂತಿನ ಹಣ ಒಂದು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಒಂದು ಸ್ಪಷ್ಟನೆಯನ್ನ Laxmi hebbalkar ಅವರು ಕೊಟ್ಟಿದ್ದಾರೆ. ಆದರೆ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇಲ್ಲ. ಸೊ ಹಾಗಾದ್ರೆ ಈಗ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ 2000 ರೂಪಾಯಿ ಕೂಡ ಜಮಾ ಆಗಿದೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ 4000 ಜಮಾ ಆಗೈತೆ ಕೂಡ ಕಮೆಂಟ್ ಮಾಡಿದ್ದಾರೆ. ಸೊ ಹಾಗಾದ್ರೆ ನಾನು 4000 ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿದಾರಲ್ಲ, ಸೊ ಅವರು ಬಹಳಷ್ಟು ಫಲಾನುಭವಿಗಳು ಏನು ಕಮೆಂಟ್ ಮಾಡಿಲ್ಲ. ಹೀಗಾಗಿ ಅದನ್ನು ನಂಬುವುದು ಅಸಾಧ್ಯವಾಗಿದೆ. ಸೊ ಅದನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ ಜಮಾ ಆಗಿದೆ ಅಂತ. ಆದರೆ 2000 ರೂಪಾಯಿ ಆದರೆ ಜಮಾ ಆಗ್ತಾ ಇರುವಂಥದ್ದು ನಿಜ. ಯಾಕಂದ್ರೆ 2000 ರೂಪಾಯಿ ಈಗಾಗಲೇ ಒಂದು ಬಿಡುಗಡೆ ಮಾಡಿದಾರನು ಕೂಡ. ಯಾಕಂದ್ರೆ ಈಗಾಗಲೇ 11ನೇ ಕಂತಿನಲ್ಲಿ ಕೂಡ ಬಿಡುಗಡೆ ಮಾಡಿರುವಂಥದ್ದು. ಒಬ್ಬೊಬ್ಬರಿಗೆ 11ನೇ ಕಂತಿನ ಹಣ ಜಮಾ ಆಗಿದ್ರೆ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ 12ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಜಮಾ ಆಗ್ತಾ ಇರುವಂಥದ್ದು. ಇನ್ನೂ ಕೂಡ 12ನೇ ಕಂತಿನ ಹಣ ಬಿಡುಗಡೆನೇ ಆಗಿಲ್ಲ. ನೀವು ಹೇಳ್ತಾ ಇದ್ರೆ 12ನೇ ಕಂತಿನ ಹಣ ಜಮಾ ಆಗಿದೆ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ, 11ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ, ಸೊ ಅವರಿಗೆ ಈಗ 2000 ರೂಪಾಯಿ ಜಮಾ ಆಗ್ತಾ ಇರುವಂಥದ್ದು. ಓಕೆನಾ? ಸೊ ಯಾರಿಗೆ ಪೆಂಡಿಂಗ್ ಉಳಿದಿದೆ ನೋಡಿ, 11ನೇ ಕಂತಿನ ಹಣ ಎಲ್ಲನೂ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿ ಈಗ ಒರಿಜಿನಲ್ ಫಲಾನುಭವಿಗಳಾಗಿ ಯಾರು ಹೊರಹೊಮ್ಮಿದ್ದಾರೆ, ಸೊ ಅವರಿಗೆ ಅಮೌಂಟ್ ಹಾಕಿರುವಂಥದ್ದು. ಸೊ ಅದಾದಮೇಲೆ 12ನೇ ಕಂತಿನ ಹಣ ಕೂಡ ಹಾಕಿದ್ದಾರೆ. ಸೊ ಎಲ್ಲಿಂದ ಹಾಕಿದ್ದಾರೆ, ಬಿಡುಗಡೆನೇ ಮಾಡಿಲ್ಲ, ಇನ್ನೂ ಕೂಡ ಫಂಡೇ ರಿಲೀಸ್ ಆಗಿಲ್ಲ ಅಂತ ನೀವು ಕೇಳ್ಬೋದು. ಇಲ್ಲಿ ಕೇಳಿ, 11ನೇ ಕಂತಿನ ಹಣ ಒಂದು ಹಣ ಹಾಕುವಂತಹ ಸಂದರ್ಭದಲ್ಲಿ ಇರುವಂತಹ ಒಂದು ಗೃಹಲಕ್ಷ್ಮಿಯರ ಸಂಖ್ಯೆನೇ ಬೇರೆ ಆಗಿತ್ತು. 10ನೇ ಕಂತಿನಲ್ಲಿ ಒಂದು ಜಮಾ ಮಾಡುವಂತಹ ಕ್ಷಣದಲ್ಲಿ ಇರುವಂತಹ ಜನಸಂಖ್ಯೆನೇ ಬೇರೆ ಆಗಿತ್ತು. ಅಂದರೆ ಸುಮಾರು 1 ಕೋಟಿ 28 ಲಕ್ಷದವರೆಗೂ ಕೂಡ 10ನೇ ಕಂತಿನಲ್ಲಿ ಮಹಿಳೆಯರು ಇದ್ರಂತೆ. ಸೊ ಅದಾದಮೇಲೆ ಪ್ರತಿ ಒಂದು ನಿತ್ಯನೂ ಕೂಡ ಮಹಿಳೆಯರು ಹೆಚ್ಚಾಗ್ತಾನೆ ಹೋಗ್ತಾ ಇದ್ರು. gruha laxmi yojane ಅರ್ಜಿ ಪ್ರಾರಂಭವಾದಾಗ ಬರೀ 1 ಕೋಟಿ 20 ಲಕ್ಷ ಫಲಾನುಭವಿಗಳು ಮಾತ್ರ ಅರ್ಜಿ ಸಲ್ಲಿಸಿದ್ರು. ಮೇಲೆ ಮತ್ತೆ 8 ಲಕ್ಷ ಫಲಾನುಭವಿಗಳು ಎಕ್ಸ್ಟ್ರಾ ಅರ್ಜಿ ಸಲ್ಲಿಸಿದರಂತೆ.
ಮತ್ತೆ ಅಂದರೆ ಆಮೇಲೆ BPL ration ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಮತ್ತೆ 8 ಲಕ್ಷ ಫಲಾನುಭವಿಗಳು ರೇಷನ್ ಕಾರ್ಡ್ಗಳಿಗೆ ಅರ್ಜಿಯನ್ನು ಹಾಕ್ಬಿಟ್ಟು ಈಗ ಮತ್ತೆ ಗೃಹಲಕ್ಷ್ಮಿ ಯೋಜನೆಗೂ ಅರ್ಜಿ ಸಲ್ಲಿಸಿದ್ರಂತೆ. ಸೊ ಅದಾದಮೇಲೆ ಈಗ ಆ ಒಂದು ಫಲಾನುಭವಿಗಳು ಟೋಟಲಿ ಎಷ್ಟಾದರೂ 1 ಕೋಟಿ 28 ಲಕ್ಷ ಫಲಾನುಭವಿಗಳಾದರು. ಅದಾದಮೇಲೆ ಇಲ್ಲಿ 11ನೇ ಕಂತಿನ ಹಣ ಹಾಕುವಂತಹ ಸಂದರ್ಭದಲ್ಲಿ 2 ತಿಂಗಳು ನಿಮಗೆ ಲೇಟ್ ಆಯಿತು, ನಿಮಗೆ ಗೊತ್ತಿರುವಂತಹ ವಿಷಯ. ಸೊ ಅಲ್ಲಿ ಏನು ಮಾಡಿದ್ರಂದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆನೇ ಅಪ್ಡೇಟ್ ಮಾಡಿದ್ರು. ಮತ್ತು ಆಹಾರ ಇಲಾಖೆಗೂ ಕೂಡ ಆದೇಶವನ್ನು CM ಅವರು ಕೊಟ್ಟಿದ್ರು. ಏನಪ್ಪಾ ಅಂತ, ಈ ಒಂದು ಯಾರಿಗೆ ಎಲಿಜಿಬಿಲಿಟಿ ಇಲ್ಲ, ಯಾರು ಎಲಿಜಿಬಲ್ ಇಲ್ಲ, ಯಾರು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿದ್ದಾರೆ ಅವರೆಲ್ಲರನ್ನೂ ಕೂಡ ಈ ಒಂದು ಗೃಹಲಕ್ಷ್ಮಿಯನ್ನು ಕೊಡಬೇಡಿ, ಅದೇ ರೀತಿಯಾಗಿ BPL ration ಕಾರ್ಡ್ಗಳನ್ನು ಕೂಡ ತೆಗೆದಾಕ್ಬಿಡಿ, ಡೈರೆಕ್ಟಾಗಿ ಅವರನ್ನು ರದ್ದು ಮಾಡಿಬಿಡಿ ಅಂತ ಹೇಳಿದಾಗ ಈಗ ಒಂದು ಆಹಾರ ಇಲಾಖೆನೂ ಕೂಡ ಸಾಕಷ್ಟು ಫಲಾನುಭವಿಗಳ ರೇಷನ್ಸ್ ಕಾರ್ಡ್ಗಳನ್ನು 12 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನು ರದ್ದು ಮಾಡಲಾಗಿತ್ತು. ನಿಮ್ಗೆ ಗೊತ್ತಿರ್ಬೋದು ವೀಕ್ಷಕರೇ. ಸೊ ರದ್ದು ಮಾಡಿದ ತಕ್ಷಣ ಅಲ್ಲಿ 10ನೇ ಕಂತಿನಲ್ಲಿ ಇರುವಂತಹ ಫಲಾನುಭವಿಗಳಿಗೆ ಮತ್ತು 11ನೇ ಕಂತಿನಲ್ಲಿ ಇರುವಂತಹ ಫಲಾನುಭವಿಗಳಿಗೆ ಕಂಪೇರ್ ಮಾಡಿದ್ರೆ ಬಹಳಷ್ಟು ಡಿಸ್ಟೆನ್ಸ್ ಕಾಣಿಸುತ್ತೆ. ನಿಮಗೆ ಗೊತ್ತಿರ್ಬೋದು, ನೋಡಿದ್ರೆ ನಿಮಗೆ ವಿಚಾರ ಮಾಡಿದ್ರೆ ಗೊತ್ತಾಗುತ್ತೆ. ಬಹಳಷ್ಟು ಫಲಾನುಭವಿಗಳನ್ನು 10ನೇ ಕಂತಿನಿಂದ 11ನೇ ಕಂತಿನ ಬರುವಂತಹ ಕ್ಷಣದಲ್ಲಿ ತೆಗೆದುಹಾಕಲಾಗಿತ್ತು. ಆದರೆ ಫಂಡ್ ಹೇಗೆ ರಿಲೀಸ್ ಆಗಿತ್ತು ಅಂದರೆ 11ನೇ ಕಂತಿಗೆ 1 ಕೋಟಿ 28 ಲಕ್ಷ ಫಲಾನುಭವಿಗಳಿಗೆ ಹೋಗಬೇಕಾಗಿರುವಂತಹ ಹಣ ಅಂತ ಒಂದು ರಿಲೀಸ್ ಆಗಿತ್ತು. ಅಲ್ಲಿ ಗೃಹಲಕ್ಷ್ಮಿಯರಿಗೆ ಬಹಳಷ್ಟು ಫಲಾನುಭವಿಗಳು ತೆಗೆದಾಕಿರುವಂತಹ ಕಾರಣಕ್ಕಾಗಿ ಅವರಿಗೆ ಹಾಕಬೇಕಾಗಿರುವಂತಹ ಹಣ ಉಳಿದಿತ್ತು. ಸೊ ಆ ಒಂದು ಹಣವನ್ನು ಈಗ 12ನೇ ಕಂತಿನ ಹಣಕ್ಕಾಗಿ ಒಂದು ಕಂತಿಗಾಗಿ ಯೂಸ್ ಮಾಡ್ತಾ ಇದ್ದಾರೆ. 11ನೇ ಕಂತಿನ ಹಣಕ್ಕಾಗಿ ನಾವು ಈಗಾಗಲೇ ಬಿಡುಗಡೆ ಮಾಡಿದ್ವಿ. ಅಲ್ಲಿ ಉಳಿದಂತಹ ಹಣವನ್ನು ಈಗ 12ನೇ ಕಂತಿನಲ್ಲಿ ಬಹಳ ಆದರೆ ಒಂದು 20-25 ಲಕ್ಷ ಫಲಾನುಭವಿಗಳಿಗಾದರೂ ಹಣ ಹಾಕ್ಬೋದು ನಾವು. ಸೊ ಅಷ್ಟೊಂದು ಫಲಾನುಭವಿಗಳಿಗಂತೂ ಈಗ ಸದ್ಯದಲ್ಲಿ ಹಣ ಹಾಕ್ತೀವಿ. 12ನೇ ಕಂತಿನ ಹಣಕ್ಕೆ ಒಂದು ಕಂತಿಗಾಗಿನೇ ಏನು ಫಂಡ್ ರಿಲೀಸ್ ಆಗತ್ತಲ್ಲ, ಸೊ ಆವಾಗ ಆ ಒಂದು ಉಳಿದಂತಹ ಫಲಾನುಭವಿಗಳಿಗೆ ಜಮಾ ಮಾಡುವಂತಹ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಒಂದು ಮಾಹಿತಿ ಲಭ್ಯವಾಗಿರುವಂಥದ್ದು ವೀಕ್ಷಕರೇ. ಸೊ ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೋತೇನೆ. ಈಗ ಹಣ 2000 ರೂಪಾಯಿ ಎಲ್ಲಿಂದ ಜಮಾ ಆಗಿದೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ, ನಮಗೆ ಯಾಕೆ ಜಮಾ ಆಗ್ತಾ ಇಲ್ಲ ಅನ್ನುವಂಥವ್ರು ಬಹಳಷ್ಟು ಜನ ಕ್ವಶನ್ ಕೇಳ್ತಾ ಇದ್ರು. ಸೊ ಇದೇ ನೋಡಿ ಕ್ಲಿಯರಿಟಿ ಇದೆ ಇಲ್ಲಿ. ಸೊ ಬಹಳಷ್ಟು ಫಲಾನುಭವಿಗಳು ಏನಾಗೆ ಈಗಾಗಲೇ ಒಂದು 25 ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗತ್ತೆ. ಅಂದರೆ ಹಂತ ಹಂತವಾಗಿ ದಿನಕ್ಕೆ 5%, 3%, 4% ಈ ರೀತಿಯಾಗಿ ಹಂತ ಹಂತವಾಗಿ ಹಣ ಜಮಾ ಆಗತ್ತೆ. ಆದರೆ ಎಲ್ಲರಿಗೂ ಕೂಡ ಈಗ ಸದ್ಯದಲ್ಲಿ ಜಮಾ ಆಗೋದಿಲ್ಲ. ಸದ್ಯದಲ್ಲಿ ಎಲ್ಲರಿಗೂ ಕೂಡ ಜಮಾ ಆಗ್ಬೇಕಂದ್ರೆ ಆದಷ್ಟು ಬೇಗ 12ನೇ ಕಂತಿನ ಹಣ ಮತ್ತು 13ನೇ ಕಂತಿನ ಒಂದು ಫಂಡು ರಿಲೀಸ್ ಆಗಬೇಕಾಗತ್ತೆ. ಈಗಾಗಲೇ Laxmi hebbalkar ಅವರು ಹೇಳಿರುವಂತಹ ಮಾಹಿತಿಯ ಪ್ರಕಾರ ಹಣಕಾಸು ಇಲಾಖೆ ಈಗಾಗಲೇ ಫಂಡು ರಿಲೀಸ್ ಮಾಡೋದಿದೆ. ಈಗಾಗಲೇ CM ಅವ್ರ ಹತ್ರ ನಾನು ನೋಟಿಸ್ ಮಾಡಿದ್ದೀನಿ. ಸೊ ಅವರು ಈಗಾಗಲೇ ಹಣಕಾಸು ಇಲಾಖೆ ಹತ್ರನೂ ಕೂಡ ಮಾತನಾಡಿದ್ದಾರೆ. ಸೊ ಅವರು ಈಗ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಫಂಡನ್ನು ರಿಲೀಸ್ ಮಾಡಿದ ತಕ್ಷಣವೇ ನಾವೇನು ಮಾಡ್ತೀವಿ, DBTಗೆ ಟ್ರೆಸರಿಗೆ ಪುಷ್ ಮಾಡ್ತೀವಿ. ಸೊ ಅಲ್ಲಿ ಪುಷ್ ಮಾಡಿದ ತಕ್ಷಣ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತವೆ. ಸೊ ಪ್ರತಿಯೊಂದು ಬ್ಯಾಂಕ್ಗಳು ತಮ್ಮ ಒಂದು ಬ್ಯಾಂಕ್ಗಳಲ್ಲಿ ಗೃಹಲಕ್ಷ್ಮಿಯರ ಖಾತೆಗಳು ಎಷ್ಟಿದಾವೆ ಅನ್ನುವಂಥದ್ದನ್ನು ಚೆಕ್ ಮಾಡಿಕೊಂಡು ನೋಡಿಕೊಂಡು ಮತ್ತೆ ಈಗಾಗಲೇ ಅಪ್ಡೇಟ್ ಕೂಡ ಆಗಿದೆ. ಬಹಳಷ್ಟು ಮಹಿಳೆಯರನ್ನು ತೆಗೆದಾಕಲಾಗಿದೆ ಕೂಡ. ಸೊ ಅಂತಹ ಮಹಿಳೆಯರಿಗೆ ಹೋಗಲಾರ್ದಂಗೆ ಮಾಡಿಕೊಂಡು ಸೊ ಯಾರಿಗೆ ಹೋಗಬೇಕಾಗಿರುತ್ತೆ ನೋಡಿ, ಸೊ ಅಂಥವರಿಗೆ ಹಣ ಮಾತ್ರ ಹಾಕುವಂತಹ ಕೆಲಸ ಮಾಡ್ತಾ ಇರುವಂಥದ್ದು ಇಲ್ಲಿ ಬ್ಯಾಂಕ್ಗಳು. ಸೊ ಈಗಾಗಲೇ ಅಲ್ಲಿ ಏನಾದರೂ ತಾಂತ್ರಿಕ ದೋಷನೂ ಕೂಡ ಆಗ್ತಾ ಇರುವಂಥದ್ದು. ಸೊ ಅದನ್ನು ಕೂಡ ಸರಿಪಡಿಸಲಿಕ್ಕೆ ಈ ಗೌರ್ನರ್ಸ್ಗಳು ಕೂಡ ಇದಾರಂತೆ. ಸೊ ಅದನ್ನು ಕೂಡ ಸರಿಪಡಿಸ್ಕೊಂಡು ಮಹಿಳೆಯರಿಗೆ ಹಾಕಬೇಕಾಗಿರುವಂತಹ ಕಂತುಗಳನ್ನು ಹಾಕ್ತೀವಿ ಅಂತ ಒಂದು ಸ್ಪಷ್ಟನೆಯನ್ನ ಇಲ್ಲಿ ಸಚಿವೆ Laxmi hebbalkar ಅವರು ಕೊಟ್ಟಿರುವಂಥದ್ದು ವೀಕ್ಷಕರೇ. ಸೊ ಸದ್ಯಕ್ಕಂತೂ ಮಾಹಿತಿ ಅಪ್ಡೇಟ್ ಇಷ್ಟಿದ್ದು, ನಿಮಗೆ ಕನ್ಫ್ಯೂಷನ್ ಆಗಿಬಿಟ್ಟಿದ್ರಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಜಮಾ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರೆ, ಆದರೆ ಯಾರಿಗೂ ಕೂಡ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಇನ್ನೂ ಕೂಡ ಹಣನೇ ಜಮಾ ಆಗಿಲ್ಲ, ಇನ್ನೂ ಕೂಡ ಹಣನೇ ಫಂಡೇ ರಿಲೀಸ್ ಆಗಿಲ್ಲ ಅಂತ ನಿಮಗೆ ಅನಿಸಿತ್ತು. ಅದು ಫಂಡ್ ರಿಲೀಸ್ ಆಗಿಲ್ಲ, ಆದರೆ ಉಳಿದಿರುವಂತಹ ಹಣದಲ್ಲಿ ನಿಮ್ಮೆಲ್ಲರ ಖಾತೆಗೆ ಜಮಾ ಮಾಡುವಂತಹ ಕೆಲಸ ಈಗಾಗಲೇ ಸರ್ಕಾರ ಮಾಡ್ತಾ ಇರುವಂಥದ್ದು. ಸೊ ಅದೇ ರೀತಿಯಾಗಿ ಈಗ ನೋಡಿ 4000 ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಕಮೆಂಟಲ್ಲಿ ಹೇಳಿದ್ರು. ಸೊ ಆದರೆ ಅಲ್ಲಿ ಜಮಾ ಆಗಿಲ್ಲ ವೀಕ್ಷಕರೇ, 4,000 ಜಮಾ ಆಗಿಲ್ಲ, ಆದರೆ 2000 ಆದರೆ ಜಮಾ ಆಗಿರುವಂಥದ್ದು ಬಹಳಷ್ಟು ಫಲಾನುಭವಿಗಳಿಗೆ 2-2 ಸಾವಿರ ರೂಪಾಯಿ ಈಗಾಗಲೇ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಅವರು ಕೂಡ ಕಮೆಂಟ್ ಮಾಡ್ತಾ ಇದ್ರು. ಕಲಬುರಗಿದಲ್ಲಿರುವಂಥವ್ರು ಕೂಡ ಬಹಳಷ್ಟು ಫಲಾನುಭವಿಗಳು ಜಮಾ ಆಗಿದೆ ಅಂತ ಒಂದು ಕಮೆಂಟ್ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ವಿಜಯಪುರ ಜಿಲ್ಲೆದವರು ಕೂಡ ಬಹಳಷ್ಟು ಫಲಾನುಭವಿಗಳು ಕಮೆಂಟ್ ಮಾಡ್ತಾ ಇದ್ರು. ಅದರಲ್ಲಿ ಹೆಚ್ಚಾಗಿ ಬೆಂಗಳೂರು ನಗರದವರು ಬಂದಿಲ್ಲ ಅಂತಾನೆ ಕಮೆಂಟ್ ಮಾಡಿರುವಂಥದ್ದು. ಯಾಕಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿನೇ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ BPL rations ಕಾರ್ಡ್ಗಳನ್ನು ಹೊಂದಿರುವಂತಹ ಕಾರಣಕ್ಕಾಗಿ ಅವರೆಲ್ಲರನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಿರುವಂಥದ್ದು. ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಮಾಡುವಂಥವ್ರನ್ನು ಕೂಡ ಅಲ್ಲಿಂದಾನೇ ತೆಗೆದಾಕಿರುವಂಥದ್ದು. ಈಗಾಗಲೇ ನೋಡ್ಬೋದು ವೀಕ್ಷಕರೇ, 10,27,97,000ಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿದಾರಂತೆ. ಈಗ ಮತ್ತೆ BPL ration card ಅದರಲ್ಲಿ 4,000ಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಗೌರ್ಮೆಂಟ್ ಜಾಬ್ ಹೊಂದಿದಾರಂತೆ. ಸೊ ಅದರಲ್ಲಿ ನೀವು ಮತ್ತೆ ನೋಡ್ಕೋಬಹುದು ವೀಕ್ಷಕರೇ, 10,04,000ಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಬರೀ 1 ಲಕ್ಷಕ್ಕಿಂತ ಹೆಚ್ಚಿನ ಆದಾಯವನ್ನು ಹೊಂದಿದಾರಂತೆ. ಅಂದರೆ ತಿಂಗಳಿಗೆ ಬರೀ ಇದು. ಸೊ ಮೊದಲು ಈಗ ವಾರ್ಷಿಕವಾಗಿ ಕುಟುಂಬದ ಆದಾಯ 1,20,000ಕ್ಕಿಂತ ಹೆಚ್ಚಿರಬಾರದು ಅಂತ ಇದೆಯಲ್ಲ, ಇವರು ಪ್ರತಿ ತಿಂಗಳೂ ಕೂಡ ಒಬ್ಬ ವ್ಯಕ್ತಿನೇ 1 ಲಕ್ಷಕ್ಕಿಂತ ಹೆಚ್ಚಿನ ಆದಾಯವನ್ನು ಪಡಿತಾನೆ. ಆದರೂ ಸಹಿತ ಈ ಒಂದು BPL ration card, APL ration ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ದಾರೆ ಅಂದರೆ ಸೊ ಇಲ್ಲಿ ಸರ್ಕಾರ ಕಟ್ಟುನಿಟ್ಟಾಗಿ ಕೆಲಸ ಮಾಡಲೇಬೇಕು, ಇಂಥವರನ್ನು ತೆಗೆದು ಹಾಕಲೇಬೇಕು. ಯಾಕಂದರೆ ಬಡ ಜನರಿಗೆ ಹಣ ಹೋಗಬೇಕಂದ್ರೆ, ಬಡ ಜನರು ಒಂದು ರೇಂಜ್ದಲ್ಲಿ ಒಂದು ಹಂತದಲ್ಲಿ ಬೆಳವಣಿಗೆ ಆಗಬೇಕಂದ್ರೆ ಸೊ ಇಂಥವರೆಲ್ಲರನ್ನೂ ಕೂಡ ಸೈಡ್ ಇಟ್ಬಿಟ್ಟು ಬಡ ಜನರಿಗೆ ಮಾತ್ರ ಒಂದು ಕೊಡುವಂತಹ ಕೆಲಸ ಮಾಡಬೇಕಾಗತ್ತೆ. ಸೊ ಅದನ್ನು ಈಗ ಮಾಡ್ತಾ ಇದೆ ಸರ್ಕಾರ. ಆದರೆ ಆದಷ್ಟು ಬೇಗ ಹಣ ರಿಲೀಸ್ ಮಾಡಿದ್ರೆ ಸೊ ಎಲ್ಲರಿಗೆ ಆದಷ್ಟು ಹೆಲ್ಪ್ ಆಗುತ್ತೆ. ಬರೀ ಒಂದು BPL ration ಕಾರ್ಡ್ದಿಂದ ತೆಗೆದಾಕುವಂತಹ ಕೆಲಸ ಏನೋ ಮಾಡ್ತಾ ಇದ್ದಾರೆ, ಆದರೆ ಈಗ ಒಂದು ಒರಿಜಿನಲ್ ಫಲಾನುಭವಿಗಳಿಗೆ ಹಣ ಹಾಕುವಂತಹ ಕೆಲಸ ಬಹಳ ಲೇಟ್ ಮಾಡ್ತಾ ಇದ್ದಾರೆ, ಡಿಲೇ ಮಾಡ್ತಾ ಇದ್ದಾರೆ. ಅದನ್ನು ಆದಷ್ಟು ಬೇಗ ಹಾಕಿದ್ರೆ ಸೊ ಅವ್ರಿಗೂ ಕೂಡ ನಂಬಿಕೆ ಇರುತ್ತೆ. ಸೊ ಎಲೆಕ್ಷನ್ ಟೈಮ್ದಲ್ಲಿ ಅತಿ ಸ್ಪೀಡಾಗಿ ಹಣ ಹಾಕೋದು, ಉಳಿದಿರುವಂತಹ ಕ್ಷಣದಲ್ಲಿ ಲೇಟ್ ಮಾಡಿ ಹಾಕೋದು, ಈ ರೀತಿ ಮಾಡಿದ್ರೆ ಜನರಿಗೆ ನಂಬಿಕೆ ಹೊಟ್ಟೋಗುತ್ತೆ. ಸೊ ಇಲ್ಲಿ ಮುಂದಿನ ಎಲೆಕ್ಷನ್ದಲ್ಲಿ ಸೊ ಓಟ್ ಹಾಕೋದಿಲ್ಲ ಅಂತಲೂ ಕೂಡ ಬಹಳಷ್ಟು ಜನ ಕಮೆಂಟಲ್ಲಿ ನೀವು ನೋಡ್ಬೋದು ವೀಕ್ಷಕರ. ಕಮೆಂಟನ್ನು ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸದ್ಯಕ್ಕಂತೂ ಇಷ್ಟು ಮಾಹಿತಿ ಬಂದಿತ್ತು. ಸೊ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ಕಮೆಂಟಲ್ಲಿ ಹೇಳಿ.
ಇದಿಷ್ಟು ಮಾಹಿತಿ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ ಬಾಯ್.